Athmavalokana ನಿಮ್ಮ ವಾಹಿನಿಯ ಸಮಸ್ತ ಪ್ರೇಕ್ಷಕ ವೃಂದದವರಿಗೆ ಶ್ರೀಹರಿ ಮಾಡುವ ಸ್ವಾಗತ ಸುಸ್ವಾಗತ. ಆತ್ಮೀಯರೇ, ನನ್ನ ಆತ್ಮೀಯ ಮಿತ್ರರೇ, ಆತ್ಮೀಯ ಪ್ರೇಕ್ಷಕರೇ, ಎಲ್ಲರಿಗೂ ಸ್ವಾಗತ. 2 ವರ್ಷದ ಈ ಒಂದು ಯೂಟ್ಯೂಬ್ ಜರ್ನಿಯ ಈ ಒಂದು ನಿಮ್ಮ ವಾಹಿನಿಯ ಒಂದು ಬೆನ್ನಿಗೆ ಹಿಡಿದ ಒಂದು ಈ ಕಾರ್ಯ ಏನಿದೆ ಯಶಸ್ವಿಯಾಗಿ ನಡ್ಕೊಂಡು ಬರ್ತಾ ಇದೆ. ಈ ಒಂದು ಯಶಸ್ಸಿಗೆ ನೇರವಾಗಿ, ಪರೋಕ್ಷವಾಗಿ ಅಥವಾ ನೇರವಾಗಿ ಅಲ್ಲದೆ ಇದ್ರೂ ಕೂಡ ನನಗೆ ನೆರವನ್ನ ಒದಗಿಸ್ಕೊಂಡು ಬರ್ತಾ ಇರುವಂತಕ್ಕಂಥ ಎಲ್ಲ ಪ್ರೇಕ್ಷಕ ವೃಂದದವರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳುತ್ತಾ ಈ ಒಂದು ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೇನೆ. ಇವತ್ತು ನಾವು ಹಳ್ಳಿಗಳಲ್ಲಿ ವಾಸ ಮಾಡೋದು ತೀರಾ ಕಡಿಮೆ, ನಗರದ ಪ್ರದೇಶಗಳಲ್ಲಿ ವಾಸ ಮಾಡ್ತಾ ಇದ್ದೇವೆ. ಬೆಂಗಳೂರು ಮಹಾನಗರಗಳಿರ್ಬೋದು, ಮೈಸೂರಂತ ದೊಡ್ಡ ದೊಡ್ಡ ಪಟ್ಟಣ, ದೊಡ್ಡ ದೊಡ್ಡ ನಗರಗಳಲ್ಲಿ ವಾಸ ಮಾಡ್ತಾ ಇದ್ದೇವೆ. ನಗರದ ನಿವಾಸಿಗಳಾದಂಥ ನಾವು ದಿನದಿಂದ ದಿನಕ್ಕೆ ಸಾಕಷ್ಟು ನಾಗರಿಕ, ಒಳ್ಳೆಯ ಸುಸಂಸ್ಕೃತ ಸುನಾಗರಿಕತೆಯಿಂದ ಹೊಂದಿರುವಂತಕ್ಕಂಥ ಜನ ಆಗ್ತಾ ಇದ್ರು ಕೂಡ, ಯಾವುದೋ ಒಂದು ಬೀದಿ ನಾಯಿ ಅದು ಕಚ್ಚಿಲ್ದೇ ಇದ್ರು ಕೂಡ ಅದಕ್ಕೆ ವಿಪರೀತವಾಗಿ ಕ್ರೌರ್ಯವನ್ನು ತೋರಿಸುವ ಒಂದು ಕೆಟ್ಟ ಚಾಳಿ ಇವತ್ತಿನ ಸಮಾಜದಲ್ಲಿ ಬೆಳ್ಕೊಂಡು ಬರ್ತಾ ಇದೆ. ಯಾವುದೋ ಒಬ್ಬ ಪುರುಷ ವಾಹನನ ನಿಲ್ಲಿಸಿ ಮೊಬೈಲ್ನಲ್ಲಿ ಮಾತನಾಡ್ತಿದ್ದಾಗ ಎದುರುಗಡೆ ಒಂದು ನಾಯಿ ಬಂತು ಅಂದ್ರೆ ಅದೇನು ಕಚ್ಚೇ ಇಲ್ಲ, ಕಚ್ಚೇ ಬಿಡುತ್ತಾನೋ ಕಚ್ಚೇ ಬಿಡುತ್ತಾನೋ ಅನ್ನೋ ಒಂದು ಧಾವಂತದಿಂದ ಅದಕ್ಕೆ ಕಲ್ಲು ತಗೊಂಡು ಹೊಡೆಯೋದಿರ್ಬೋದು, ಹಾಗೆ ಅದಕ್ಕೆ ದೊಣ್ಣೆ ತಗೊಂಡು ಬಾರಿಸಿ ಕೊಲೆ ಮಾಡುವಂಥದ್ದಿರ್ಬೋದು, ಅಥವಾ ಬೀದಿ ನಾಯಿ ಅಥವಾ ಯಾವುದೋ ಒಂದು ನಡ್ಕೊಂಡು ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ನಾಯಿ ದಾಳಿ ಮಾಡೇ ಇರ್ಲಿಕ್ಕಿಲ್ಲ, ಸುಮ್ಮನೆ ದಾಳಿ ಮಾಡ್ತು ಸುಮ್ಮನೆ ದಾಳಿ ಮಾಡ್ತು ಅಂತ ಹಬ್ಬಿಸಿ ಹಣ ವಸೂಲಿ ಮಾಡುವಂತ ಕೆಟ್ಟ ಒಂದು ವ್ಯವಧಾನ ಇವತ್ತು ಮೈಸೂರಿನ ನಗರದಲ್ಲಿ ಬೆಳ್ಕೊಂಡು ಬರ್ತಾ ಇದೆ. ಇದಕ್ಕೆಲ್ಲ ಕಾರಣ ನಮ್ಮ ಅಶೋಕ್ಪುರಂ ಪೊಲೀಸ್ನವರು. ಅಶೋಕ್ಪುರಂ ಪೊಲೀಸ್ನವರು ಹೇಳ್ಕೊಟ್ಟಿದ್ದಾರೆ ಜಯನಗರದ ನಿವಾಸಿಯಾದಂತಹ ರೌಡಿ ಜೀವನ್ಗೆ, ಜೀವನ್ ಜೀವನ್, ನಿನ್ನ ಮನೆ ಮುಂದೆ ಎಷ್ಟು ನಾಯಿಗಳು ವಾಕಿಂಗ್ ಬಂದ್ರು ಪರವಾಗಿಲ್ಲ, ಸುಳ್ಳು ಕೇಸ್ ನಮ್ಮ ಹತ್ರ ತಗೊಂಡ್ ಬಾ, ಸುಳ್ಳು ಕೇಸ್ ತಗೊಂಡ್ಬಂದು 25ರಿಂದ 50 ಸಾವಿರ ಪೀಕ್ಬೋದು, ನಾನೊಂದಿಷ್ಟು ಜೋಬ್ಗೆ ಇಟ್ಕೋತೀನಿ, ನೀನೊಂದಿಷ್ಟು ಜೋಬ್ಗೆ ಇಟ್ಕೊಳ್ಳುವಂತೆ ಅಂತ ಹೇಳಿಕೊಟ್ಟಿರುವಂತಕ್ಕಂಥದ್ದು ಅಶೋಕ್ಪುರಂ ಪೊಲೀಸ್ ಠಾಣೆಯಲ್ಲಿ ನಾನು ನೋಡ್ತಾ ಇದ್ದೇನೆ. ಇದೊಂದೇ ಏನು, ಸಾಕಷ್ಟು ಇವತ್ತಿನ ಸಾಕಷ್ಟು ನಗರಗಳಲ್ಲಿ ಬೀದಿ ನಾಯಿ ನೇರವಾಗಿ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಅದು ದಾಳಿ ಮಾಡಿ ಕಚ್ಚಿ ಆ ಒಂದು ಮಾರಣಾಂತಿಕ ಹಲ್ಲೆ ತನಕ ಹೋಗಿರೋದನ್ನ ನಾವು ಪ್ರತಿನಿತ್ಯ ಪೇಪರ್ನಲ್ಲಿ ನೋಡ್ತಾ ಇರ್ತೇವೆ. ಇದಕ್ಕೆಲ್ಲ ಮೂಲ ಕಾರಣ ಹುಡುಕ್ತಾ ಹೋದಾಗ, ಬೀದಿ ನಾಯಿ ದಾಳಿ ಮಾಡ್ಲಿಕ್ಕೆ ಮೂಲ ಕಾರಣ ಹುಡುಕ್ತಾ ಹೋದಾಗ ಏನು ನಮಗೆ ಸಿಗುತ್ತೆ ಅಂತಂದ್ರೆ, ಇವತ್ತಿನ ಒಂದು ರೀತಿಯ ನಾಗರಿಕ ಜನ ಬೀದಿ ನಾಯಿಗಳ ಮೇಲೆ ಕರುಣೆ ತೋರಿಸ್ಬೇಕಾದ್ರೆ ಅದಕ್ಕೆ ಒಂದು ಆಹಾರ ಕೊಡ್ತಾ ಇರೋದು ಏನಿದೆ, ಅದು ಮಾಂಸಾಹಾರ ಕೊಡ್ತಾ ಇದ್ದಾರೆ. ಮಾಂಸದ ಅಂಗಡಿಯ ಉಳಿಕೆ ಏನು ಉಳಿದಿರುತ್ತೆ ಅಥವಾ ಏನು ಒಂದು ಬಿಸಾಕುವಂಥದ್ದಿರುತ್ತೆ, ಅದು ನಾಯಿ ಕೊಡೋಣ ಅಂತ ಕೊಡ್ತಾರೆ. ಅದು ಹಸಿ ಮಾಂಸ ತಿಂತ ಅದಕ್ಕೆ ಹಸಿ ಮಾಂಸನೇ ಇಷ್ಟ ಆಗಿ ಎದುರುಗಡೆ ಬರುವಂತ ಮನುಷ್ಯರು ಇರ್ಬೋದು, ಪುಟ್ಟ ಮಗುಗಳಿರ್ಬೋದು, ಮಕ್ಕಳ ಮೇಲೆ ದಾಳಿ ಮಾಡಿ ಒಂದು ರೀತಿ ವಾಂಛೆ ತೀರಿಸಿಕೊಳ್ಳುವ ಮಟ್ಟಕ್ಕೆ ತನಕ ಅದು ಹೋಗಿದೆ. ಅದಿರ್ಲಿ, ಆ ಸರ್ಕಾರದ ಕೆಲವು ಅನಾಗರಿಕ ಸಚಿವರೇ ಹೇಳ್ತಾರೆ, ನಾಯಿಗಳಿಗೆ ಬಿರಿಯಾನಿ ಹಾಕಿ, ನಾಯಿಗಳಿಗೆ ಒಂದು ರೀತಿಯ ಮಾಂಸದ ಊಟ ಹಾಕಿ ಅಂತ. ಅವ್ರಿಗೇನು ಅನ್ಸೋದಿಲ್ವೇನು? ಏನು ಮುಂದಾಲೋಚನೆ ಇಲ್ವೇನು? ಮುಂದಾಲೋಚನೆ ಈಗಿನ ಸರ್ಕಾರದ ಇರೋಂಥದ್ದು ಇಲ್ವೇ ಇಲ್ಲ ಬಿಡಿ. ಅದೇನಿದ್ರು ವಿಶ್ವೇಶ್ವರಯ್ಯ ಅಂತ ಕಾಲಕ್ಕೆ ಆಗೋಯ್ತು. ಮುಂದಾಲೋಚನೆ ಇಟ್ಕೊಂಡು ಕೆಲಸ ಮಾಡುವಂತ ಪ್ರವೃತ್ತಿ ಅವ್ರ ಕಾಲಕ್ಕೆ ಮುಗಿದೋಯ್ತು. ಇವರು ಏನಿದ್ರು 5 ವರ್ಷ ಅಧಿಕಾರಕ್ಕೆ ಬಂದಿದ್ದೇವೆ, ನೀನೆಷ್ಟು ಲಂಚ ಹೊಡಿಬೋದು, ನಾನೆಷ್ಟು ಲಂಚ ಹೊಡಿಬೋದು, ನಾನೆಷ್ಟು ಸೈಟ್ ಮಾಡಿದ್ದೀನಿ, ನನ್ನ ಹೆಂಡತಿಯ ಹೆಸರಲ್ಲಿ ನಾನಿಷ್ಟು ದೋಚಿದ್ದೀನಿ, ನೀನೊಂದಷ್ಟು ದೋಚು ಅನ್ನುವಂತ ಪರಿಸ್ಥಿತಿನಲ್ಲಿ ನಾವಿದ್ದ ಇದು ಅವ್ರಿಗೆ ನಾವೇ ಕುಮ್ಮಕ್ಕು ಕೊಟ್ಟು, ನಮ್ಮ ಮಿನಿಸ್ಟರ್ ತಾನೆ, ನಮ್ಮ ಏರಿಯಾ ಮಿನಿಸ್ಟರ್ ತಾನೆ, ಒಂದ್ 50% ತಿಂದ್ರು ಕೂಡ ಕೆಲಸ ಚೆನ್ನಾಗಿ ಮಾಡಿದಾನೆ, ಹೋಗ್ಲಿ ಬಿಡು ಅನ್ನೋ ಒಂದು ಹಂತಕ್ಕೆ ನಾವು ಬಂದ್ಬಿಟ್ಟಿದ್ದೇವೆ. ಇರ್ಲಿ, ಅದೇಗಾರು ಇರ್ಲಿ, ಬೀದಿ ನಾಯಿಗಳು ಜಾಸ್ತಿ ಯಾಕೆ ಅಟ್ಯಾಕ್ ಮಾಡ್ತವೆ ಅಂತಂದ್ರೆ ಮಾಂಸಾಹಾರನೇ ಇದಕ್ಕೆ ಕಾರಣ ಅನ್ನೋದನ್ನ ನಾನು ಒಪ್ಕೋತೇನೆ. ಒಂದು ಕ್ರೌರ್ಯ ಇರಬೇಕು, ಅದು ಮಿತಿಮೀರಿ ಇರಬಾರ್ದು. ಒಂದು ಗಾದೆ ಮಾತಿದೆ, ದೊಣ್ಣೆಯಿಂದ ಹಾವು ಮತ್ತು ದೊಣ್ಣೆಯನ್ನ ತಗೊಂಡು ಮಾಡುವಂತ ಗಾದೆ ಇದೆ. ಹಾವು ಸಾಯಬಾರ್ದು, ದೊಣ್ಣೆ ಕೂಡ ಮುರಿಬಾರ್ದು ಅಂತ ಹಿರೀಕರು ಗಾದೆ ಮಾಡಿದ್ದಾರೆ. ಹಾಗೆ ನಾವು ನಾಯಿ, ಬೀದಿ ನಾಯಿ ಆಗ್ಲಿ, ಅದು ಸಾಕಿರೋ ನಾಯಿ ಆಗ್ಲಿ ದಾಳಿ ಮಾಡ್ತಿದೆ ಅಂತ ಅನ್ನಿಸ್ದಾಗ ಅದಕ್ಕೆ ಎದುರಿಸ್ಬೇಕೇ ವಿನಃ ಅದಕ್ಕೆ ಮಾರಣಾಂತಿಕವಾಗಿ ಹಲ್ಲೆ ಮಾಡೋದಲ್ಲ ಅಲ್ವಾ? ಇದು ಒಂದು ರೀತಿಯ ಕ್ರೌರ್ಯ ಆಗುತ್ತೆ. ಇದನ್ನೇ ಅಶೋಕ್ಪುರಂ ಪೊಲೀಸ್ನವರು ಹೇಳ್ಕೊಡ್ತಾ ಇದ್ದಾರೆ ಜೀವನ ಅಂತ ಹುಡುಗರಿಗೆ. ಮತ್ತು ಜಯನಗರದಲ್ಲಿ ನೆಲೆಸಿರುವಂತಕ್ಕಂಥ ಶ್ರೀಮಂತ ಡಾಕ್ಟರ್ ಕೂಡ ನಾನು ನೋಡಿದ್ದೇನೆ. ಆತ ವಾಕ್ ಮಾಡ್ಬೇಕಾದ್ರೆ ಇನ್ನೊಬ್ರು ನಾಯಿ ಇಟ್ಕೊಂಡು ಹೋಗ್ತಿದ್ದಾಗ ಕಲ್ ತಗೊಂಡು ಆತ ಒಂದು ರೀತಿಯ ಅನಾಗರಿಕತೆಯನ್ನ ಪ್ರದರ್ಶನ ಮಾಡಿರೋದು ನನ್ನ ಜಯನಗರ ಡಾಕ್ಟರ್ಲಿ, ಡುಬಾಕ್ ಡಾಕ್ಟರ್ ನಾನು ನೋಡಿದ್ದೇನೆ, ಗಮನಿಸಿದ್ದೇನೆ. ಯಾಕೆ ಈ ತರ ಆಗುತ್ತೆ ಅಂತಂದ್ರೆ, ಮನುಷ್ಯ ಎಷ್ಟೇ ಓದಿದ್ರು ಕೂಡ ಓದಿನ ಒಂದು ಪಕ್ವತೆ ಇಲ್ಲದೆ ಇದ್ದಾಗ, ವೈದ್ಯನಾಗೋದು ಹಣಕ್ಕೆ ಅಂತ ಅವರು ತಿಳ್ಕೊಂಡು ವೈದ್ಯನಾಗಿದ್ದಾರೆ. ಹಣ ಗಳಿಸೋದು ಏನೆಲ್ಲ ಟ್ರೀಟ್ಮೆಂಟ್ ಕೊಟ್ಟು ಹಣ ಗಳಿಸ್ಬೋದು ಅಷ್ಟು ಮಾತ್ರ ವೈದ್ಯಕೀಯ ಒಂದು ಸಿಲೆಬಸ್ ನಲ್ಲಿ ಹೇಳ್ಕೊಟ್ಟಿದ್ದಾರೆ. ಆದ್ರೆ ಆತನಿಗೆ ಮಾನವೀಯ ಮೌಲ್ಯಗಳ ಬಗ್ಗೆ ಯಾವ ಸಿಲೆಬಸ್ ನಲ್ಲೂ ಆತ ಓದಿಲ್ಲ ಅಥವಾ ರೂಢಿಸಿಕೊಂಡಿಲ್ಲ. ಸೌಜನ್ಯದ ಪಾಠ ಮೋಸ್ಟ್ಲಿ ಅಶೋಕ್ಪುರಂ ಪೊಲೀಸ್ ಠಾಣೆಯವರೇ ಮಾಡಬೇಕು ಅಂತ ಕಾಣುತ್ತೆ. ಇದನ್ನ ಬಿಟ್ಟು ಇನ್ನು ಮುಂದೆ ಹೊರದು ಒಂದು ಮಾತು ಹೇಳೋದಾದ್ರೆ, ನಾನು ಪುಟ್ಟವನಿದ್ದಾಗ ರೇಡಿಯೋ ಚಾನೆಲ್ನಲ್ಲಿ ಆಲಿಸಿಕೊಂಡಿದ್ದೆ ಏನು ಅಂತಂದ್ರೆ, ಯಾವ್ದಾದ್ರು ಒಂದು ಸಾಕು ನಾಯಿ ಇರ್ಬೋದು, ಬೀದಿ ನಾಯಿ ಇರ್ಬೋದು, ಎದುರುಗಡೆ ಬಂದು ದಾಳಿ ಮಾಡ್ತಿದ್ದ ಸಂದರ್ಭದಲ್ಲಿ ಅದಕ್ಕೆ ತೂ ತೂ ಅಂತ ಅದ್ರ ಮುಖದಲ್ಲಿ ಉಗಿಬೇಕಂತೆ, ಥೂ ಥೂ ಅಂತ.
ಯಾವಾಗ ನಮ್ಮ ಜೊಲ್ಲು ಅದ್ರ ಮುಖದ ಮೇಲೆ ಬೀಳುತ್ತೆ, ಆವಾಗ ಅದು ಮಂಕಾಗ್ತವಂತೆ. ಒಂದ್ ರೀತಿ ಮಂಕು ಅದಕ್ಕೆ ಬಂದಾಗ ಅವು ಕಡಿಯೋದಿಲ್ಲವಂತೆ. ಇದನ್ನ ಯಾರು ಕೂಡ ರೂಢಿಗೆ ತರೋದಿಲ್ಲ, ಸುಮ್ನೆ ಎಗರಾಡ್ತಾರೆ. ನಾಯಿ ಬಂದು ದಾಳಿ ಮಾಡ್ತಿದ್ದೆ ಅಂದಾಗ ಕೈಯಲ್ಲಿ ಸಿಕ್ಕಿದ್ದೇನ ಮಚ್ಚ ಸಿಕ್ತಾ ಮಚ್ಚ ಹೊಡೆದಾಕ್ ಸಾಯಿಸ್ತಾರೆ, ಚೇರ್ ಸಿಕ್ತಾ ಚೇರಲ್ಲಿ ಹೊಡೆದು ಸಾಯಿಸ್ತಾರೆ, ಹೀಗೆ ದೊಣ್ಣೆ ಸಿಕ್ತಾ ಕಲ್ ಸಿಕ್ತಾ ತಗೊಂಡು ಹೊಡೆದು ಸಾಯಿಸ್ತಾರೆ ವಿನಃ ಒಂದ್ ರೀತಿಯ ನಮ್ರತೆಯಿಂದ ಅದು ಬದುಕ್ಲಿ, ಅದಕ್ಕೂ ಭಗವಂತ ಜೀವನ ಮಾಡುವಂತಕ್ಕಂತಹ ಪ್ರವೃತ್ತಿಯನ್ನು ಕೊಟ್ಟಿದ್ದಾನೆ, ನಮಗೂ ಕೂಡ ಈ ಭೂಮಿ ಮೇಲೆ ಬದುಕುವಂತಹ ಹಕ್ಕು ಕೊಟ್ಟಿದ್ದಾನೆ ಅಂತ ಈ ಜೀವನ್ ರೌಡಿ ಇರ್ಬೋದು, ಅಥವಾ ಡುಬಾಕ್ ಜಯನಗರದ ಡುಬಾಕ್ ನಾಗಟ್ ಇರ್ಬೋದು, ಅಥವಾ ಅಶೋಕ್ಪುರಂ ಪೊಲೀಸ್ ಸ್ಟೇಷನ್ ನಲ್ಲಿರುವಂತಹ ಕಳಪೆ ಪೊಲೀಸ್ನವ್ರು ಇರ್ಬೋದು, ತಿಳ್ಕೊಳ್ಳಿಕ್ಕಿಲ್ಲ ಅಲ್ವಾ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.